S.A.J.D ಶಾಲೆಯ 1996-97ನೇ ಹಳೆಯ ವಿದ್ಯಾರ್ಥಿಗಳಿಂದ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಗದಗ ಜಿಲ್ಲೆಯ ರೋಣ ತಾಲೂಕು ನರೇಗಲ್ ಸಮೀಪದ ಜಕ್ಕಲಿ ಗ್ರಾಮದಲ್ಲಿ ಸೆಪ್ಟೆಂಬರ್ 7 ರವಿವಾರದಂದು ಅಂದಾನಪ್ಪ ಜ್ಞಾನಪ್ಪ ದೊಡ್ಡಮೇಟಿ ಹೈಸ್ಕೂಲ್ನ 1993-94ನೇ ಸಾಲಿನ 7ನೇ ತರಗತಿ ವಿದ್ಯಾರ್ಥಿಗಳು ಹಾಗೂ 1996-97ನೇ ಸಾಲಿನ SSLC ವಿದ್ಯಾರ್ಥಿಗಳಿಂದ ಎಸ್.ಎ.ಜೆ.ಡಿ ಹೈಸ್ಕೂಲ್ನಲ್ಲಿ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಸಮಾರಂಭ ಅತಿ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮುಖ್ಯೋಪಾಧ್ಯಾಯರಾದ ಬಿ.ಆರ್ ಗದಗಿನ ವಹಿಸಿಕೊಂಡಿದ್ದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶಿಕ್ಷಣ ಪ್ರೇಮಿ ರವೀಂದ್ರ ದೊಡ್ಡಮೇಟಿ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಚನ್ನಬಸವರಾಜು ಸು ಅರಹುಣಶಿ, ಕ್ರೀಡಾ ಪ್ರೇಮಿಗಳು ಜಕ್ಲಿ ಅವರು ವಹಿಸಿಕೊಂಡಿದ್ದರು. ಸ್ವಾಗತ ಮಾತುಗಳನ್ನಾಡಿದ ಬಾಳಪ್ಪ ಮಾದರ್ ಅವರು ಎಲ್ಲ ಶಿಕ್ಷಕರನ್ನ ಸ್ವಾಗತಿಸುವುದರೊಂದಿಗೆ ವಿದ್ಯಾದಾನ ಮಾಡಿದ ಎಲ್ಲ ಗುರುಗಳನ್ನು ಚಪ್ಪಾಳೆ ಹಾಕುವ ಮೂಲಕ ಗುರುಗಳನ್ನು ಉತ್ಸಾಹದಿಂದ ಬರಮಾಡಿಕೊಳ್ಳೋಣ ಅಂತ ಸ್ವಾಗತದ ಮಾತುಗಳನ್ನಾಡಿ ಬಾಲ್ಯದ ವಿದ್ಯಾರ್ಥಿ ಜೀವನದಲ್ಲಿ ನಡೆದು ಬಂದ ಹಳೆಯ ನೆನಪು ಕುರಿತು ಮಾತನಾಡಿದರು. ಪ್ರಾಸ್ತಾವಿಕವಾಗಿ ರಮೇಶ್ ಮರಾಠಿಯವರು ಮಾತನಾಡಿ ಬಾಲ್ಯದ ವಿದ್ಯಾರ್ಥಿ ಜೀವನದಲ್ಲಿ ನಡೆದು ಬಂದ ಹಳೆಯ ನೆನಪುಗಳ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ರವೀಂದ್ರನಾಥ್ ದೊಡ್ಡಮೇಟಿ ಅವರು ಕೂಡ ಮಾತನಾಡಿದರು. ಬಂದವರೆಲ್ಲ ನಡೆಯಲೇಬೇಕು ತಮ್ಮಯ್ಯ, ಬಾಳಿನ ಯಾತ್ರೆಯಲ್ಲಿ ಸಮಯವು ತುಂಬುವುದು, ಅವರ ಬಾಳಿನ ಪಾತ್ರೆಯಲ್ಲಿ ಬಾಳಿನ ಬಂಡಿ ಹೊರಡುತ್ತಿದೆ, ಕಾಲದ ಚಕ್ರವು ಉರುಳುತ್ತಿದೆ ಅಂತ ಹೇಳುವ ಮೂಲಕ ಮಾತನಾಡಿದರು. ಈ ಸ್ನೇಹ ಸಮ್ಮಿಲನ ಸಮಾರಂಭ ಅಂತ ತಿಳಿಸಿದರು. ವಿದ್ಯಾರ್ಥಿ ಜೀವನದಲ್ಲಿ ನಡೆದು ಬಂದ ಸನ್ನಿವೇಶ ಉದ್ದೇಶಿಸಿ ಕನಕಪ್ಪ ಚಲವಾದಿ ಕೂಡ ಮಾತನಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಎಸ್.ಬಿ. ಕುಳಗಣ್ಣ ನಿವೃತ್ತ ಶಿಕ್ಷಕರು ಕೂಡ ಮಾತನಾಡಿದರು. ಗುರುವಿನ ಒಂದು ಜ್ಞಾನ ಸಾಗಬೇಕಾದ್ರೆ ಅದು ಶಿಕ್ಷಣದಿಂದ ಮಾತ್ರ ಸಾಧ್ಯ. ಗುರು ತನ್ನ ಶಿಷ್ಯರಿಗೆ ಕಠಿಣತೆಯಿಂದ ಸರಳತೆಗೆ ಬೋಧನೆ ಮಾಡೋದ್ರಿಂದ ನೀವೊಂದು ದಡ ಸೇರಲು ಸಾಧ್ಯವಾಗಿದೆ ಅಂತ ತಿಳಿಸಿದರು. ತದನಂತರ ನಿವೃತ್ತ ಶಿಕ್ಷಕ MY ಹಳೆಮನಿಯವರು ಕೂಡ ಮಾತನಾಡಿದರು. ಶಿಕ್ಷಕರು ಕೇವಲ ಶಾಲೆಯಲ್ಲ, ಸರ್ವ ಸಮಾಜದ ರಾಯಭಾರಿಗಳು ಅಂತ ತಿಳಿಸಿದರು. ಬಳಿಕ ಇನ್ನು ಅನೇಕ ನಿವೃತ್ತ ಶಿಕ್ಷಕರು ಟಿ.ಟಿ. ದಾಸರ್ ಹಾಗೂ ಆಕಾಶವಾಣಿ ಕಲಾವಿದರಾದ CM Odageri ನಿವೃತ್ತ ಶಿಕ್ಷಕರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ SB ಗುಳಗಣ್ಣವರು ನಿವೃತ್ತ ಪ್ರೌಢಶಾಲೆ ಶಿಕ್ಷಕರು, MY Halemani ನಿವೃತ್ತ ಪ್ರೌಢಶಾಲೆ ಶಿಕ್ಷಕರು, SR Bagali ನಿವೃತ್ತ ಚಿತ್ರಕಲಾ ಶಿಕ್ಷಕರು, BV Balager ಶಿಕ್ಷಕರು ಹಾಗೂ CM Vadageri ನಿವೃತ್ತ ಶಿಕ್ಷಕರು, ಟಿ.ಟಿ. ದಾಸರ್ ನಿವೃತ್ತ ಶಿಕ್ಷಕರು, DB Talawar ನಿವೃತ್ತ ಶಿಕ್ಷಕರು, YN Balaganur ನಿವೃತ್ತ ಶಿಕ್ಷಕರು ಹಾಗೂ ಶಾಂತಾ C Renukamath, Savitri Ray Madar, Shanthamma AM Adi, Basavva Kambali, Veeranna ಮೆಣಸಿನಕಾಯಿ ಶಿಕ್ಷಕರು ಹಾಗೂ SY Budihal ನಿವೃತ್ತ ಶಿಕ್ಷಕರು, RB Talawar ನಿವೃತ್ತ ಶಿಕ್ಷಕರು ಹಾಗೂ SB Gadag ನಿವೃತ್ತ ಶಿಕ್ಷಕರು, SR Malagati ನಿವೃತ್ತ ಶಿಕ್ಷಕರು ಹಾಗೂ NB Hiremani, HY Mannur, ಪ್ರಚಾರಕರು ಅಯ್ಯಪ್ಪ ತಿಲ್ಗರ್, ಪರಿಚಾರಕರು ಮಹಾದೇವಿ ಎಂ ಧರ್ಮಾಯತ್, ಶಾರದಾ ವಾಯುಗಾರ್, ಈರಮ್ಮ ಸೊಡ್ಡಬಸಪ್ಪನವರ್, ಕುಸುಮಾವತಿ ತಾಯಪ್ಪ ತಳಿಹಾಳ್ ಈ ಎಲ್ಲ ಮಹನೀಯರನ್ನು ಸನ್ಮಾನಿಸಲಾಯಿತು. ಸಂದರ್ಭದಲ್ಲಿ 1993-94ನೇ ಸಾಲಿನ 7ನೇ ತರಗತಿ ಹಾಗೂ 1996-97ನೇ ಸಾಲಿನ SSLC ಎಲ್ಲ ವಿದ್ಯಾರ್ಥಿಗಳು ಹಾಗೂ ಊರಿನ ಗ್ರಾಮಸ್ಥರು ಸೇರಿದಂತೆ ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಸಂಪಾದಕರು ಅಂದಪ್ಪ ಮಾದರ್, Rashtra Kranti News. ನಾವು ನಿಮ್ಮೊಂದಿಗೆ. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 8050535679.
ಸೇರಿ ಈ ಒಂದು ಉದ್ಘಾಟನಾ ಕಾರ್ಯವನ್ನ ದೀಪವನ್ನ ಹಚ್ಚುವ ಮೂಲಕ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಎಂಬ ಮಾತಿನಂತೆ ಕತ್ತಲೆಯಿಂದ ಬೆಳಕಿನೆಡೆಗೆ ಈ ಒಂದು ಜ್ಞಾನದ ಸಂಕೇತವಾದಂತಹ ಒಂದು ದೀಪವನ್ನ ಬೆಳಗಿಸಬೇಕಂತ ಅವರಲ್ಲಿ ವಿಜ್ಞಾಪನೆಯನ್ನು ಮಾಡಿಕೊಳ್ತೇವೆ. ಪ್ರೀತಿ ಹಂಚಲು ಮನಸ್ಸಿನಿಂದ ಮನಸ್ಸನ್ನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು, ಭೇದವಿಲ್ಲ ಬೆಂಕಿಗೆ ದ್ವೇಷವಿಲ್ಲ ಬೆಳಕಿಗೆ ನೀ ತಿಳಿಯೋ.
ಗಣೇಶಾಯ ನಮಃ. ಇದು ಎಂಥ ಭಾಗ್ಯವಯ್ಯ, ಇದು ಎಂಥ ಪುಣ್ಯವಯ್ಯ ಅಂದ್ರ ಜಕ್ಲಿ ಗ್ರಾಮ. ಯಾರು ಪುಣ್ಯವಂತರು, ಯಾರು ಭಾಗ್ಯವಂತರು ಅಂದ್ರ ಇಲ್ಲೇನ್ ನಾವು ವೇದಿಕೆ ಮೇಲೆ ಕುಂತು 9 ಸರೆ ಯಾವ ಊರಾಗ ಐತ್ರಿ ಅಪ್ಪ, ಯಾವ ಊರಾಗ ಇಷ್ಟು ಭಕ್ತಿ ಐತಿ, ಯಾವ ಊರಾಗ ಇಷ್ಟು ಗುರುವಂದನೆ ಐತಿ, ನಾನು ಎಲ್ಲಿಯೂ ಕಂಡಿಲ್ಲ. ಮೊಟ್ಟ ಮೊದಲು ನಿಮ್ಮೆಲ್ಲರಿಗೆ ಶರಣು ಶರಣಾರ್ಥಿ. ಇದು ಯಾವ ಶಕ್ತಿ ಐತಿ ಇಲ್ಲೇ? ಇಲ್ಲಿ ಮೊಟ್ಟ ಮೊದಲನೇ ಗುರುವಂದನೆ ಮಾಡಿದಂಥ ಮಹಾಶಯರು ಬಾಪೂಜಿ ಇಲ್ಲಿ ಕೂತಿದ್ದಾರೆ. ನಮ್ಮ ರಾತ್ರಿ 12 ಗಂಟೆಗೆ ಜಕ್ಲಿ ಧ್ವಜಾರೋಹಣಕ್ಕೆ ಕರ್ಕೊಂಬಂದು ದಾಸರ್ ಸರ್ ನಾನು ಇಬ್ಬರಿಂದ ಪ್ರಾರಂಭಗೊಳಿಸಿದ್ದು ಇಲ್ಲಿಗೆ ಬಂದು ಹತ್ತೈತಿ. ಯಪ್ಪ ಇನ್ನೂ ಮುಗ್ದಿಲ್ಲ ಅಂತ, ಇನ್ನೂ 10ನೇದ್ದು ಐತೆ ಅಂತ, ಇನ್ನೂ 11ನೇದ್ದು ಐತೆ ಅಂತ ಡೇಟುನು ಕೊಟ್ಟಾರ. ಶಿವ ಶಿವ ತಂದೆ, ಎಂಥ ಮಕ್ಕಳ್ರಿ, ಎಂಥ ತಂದೆ ತಾಯಿ. ಮಕ್ಕಳನ್ನಕ್ಕಿಂತ ಇಲ್ಲಿ ಗ್ರಾಮದ ಜನರಲ್ಲಿ ಪಾಲಕರಲ್ಲಿರುವ ಗುರುಭಕ್ತಿ ದೈವಶಕ್ತಿ ಮೆಚ್ಚಿದೆ ಮೆಚ್ಚಿದೆ. ನಿಮ್ಮ ಪಾಲಕರಿಗೆ ಪಾದಕ್ಕೆ ಶರಣು ಶರಣು. ಹಂಗಾರೆ ಇಲ್ಲಿ ಯಾವ ಶಕ್ತಿ ಅದ ಅಂತಂದ್ರ, ಕೃಷಿಕರ ನಾಡು, ಬೆಳೆಗಳ ಬೀಡು, ಪ್ರಗತಿಪರ ರೈತರ ಗೂಡು, ಅನ್ನದಾನೇಶ ನಿಂತ ನೆಲೆನಾಡು, ಅನ್ನದಾನೇಶ ನಿಂತ ನೆಲೆನಾಡು, ದ್ಯಾಮಾಂಬಿಕೆಯ ಉಡಿ, ಕಲ್ಮೇಶ್ವರನ ಗುಡಿ, ಜಾಣ ಜಕ್ಕಲಿ ಜನರ ನಡೆ ನುಡಿ, ವೀರಭದ್ರೇಶ್ವರನ ಸತ್ಯದ ಖಡೆ ಖಡೆ ನುಡಿ, ಅಣ್ಣಯ್ಯ ತಮ್ಮಯ್ಯರ ವಿಭೂತಿಯ ದರ್ಶನ, ಭಾವ ತುಂಬಿದ ಶ್ರೀ ಮಹಾಂತೇಶನ ಪಾದ ಸ್ಪರ್ಶನ, ಹರಕೆ ತೀರಿಸಿ ಹಾರೈಸಿದ ದುರ್ಗಾಂಬಿಕೆಯ ಮಹಾಪ್ರಸಾದನ. ಅಳಬಾರ್ದು, ಖುಷಿಯಾಗಿರ್ರಿ, ಎದುರಿಸ್ರಿ, ಜೀವನದಲ್ಲಿ ಜಿಗುಪ್ಸಬೇಡ. ಆಮೇಲೆ ಗೌರಮ್ಮ ಹಿರೇಮಠ್, ಈ ಮನೆತನ ಶಿವಬಸವರ ಮನೆತನ ಅಂದ್ರ ಈ ಗ್ರಾಮದೊಳಗೆ ಒಂದು ಆದರ್ಶ ಮನೆತನ. ಮಕ್ಕಳು ಹೆಚ್ಚು ಆದ್ರೆ ಪ್ರೀತಿ ಹೆಚ್ಚು, ಮಕ್ಕಳು ಹೆಚ್ಚು ಪ್ರೀತಿ ಹೆಚ್ಚು, ಭಕ್ತಿ ಹೆಚ್ಚು, ಜನರ ಪ್ರೀತಿ ಅವ್ರ ಮ್ಯಾಗಿತ್ತು. ಅದಕ್ಕೆ ಹೋದ ಸರೆ ಇಲ್ಲಿ ಗುರುವಂದನೆ ಮಾಡಿರ್ತಕ್ಕಂತ ಏಳನೆಯದವರು ಇಲ್ಲಿ ಉಳಿದಂತ ರೇಷನ್ ಅನ್ನ ಅವ್ರ ಮನೆಗೆ ಹೋಗಿ ಕೊಟ್ಟು ಬಂದ್ರು. ಇಲ್ಲಿ ಉಳಿದಂತ ರೊಕ್ಕವನ್ನ ಆ ಬಡತನದ ಮನೆಗೆ ಹೋಗಿ ಕೊಟ್ಟು ಬಂದ್ರು. ಅಂದ್ರೆ ಜಕ್ಲಿ ಗುಣ ಎಂತದಂದ್ರ ಒಬ್ಬ ಬಡತನದಲ್ಲಿದ್ದಂತವ್ರನ್ನ ಎತ್ತಿ ಹಿಡಿತೈತಿ ಅನ್ನಕ ನೀವೇ ಸಾಕ್ಷಿ, ನೀವೇ ಸಾಕ್ಷಿ ಅಂತಾರ. ಆಮೇಲೆ ಸಿದ್ದಮ್ಮ ಅಕ್ಕಿ ಹೇಳ್ತಾ, ಹುಡುಗಿ ನಾ ಐದನೇದ್ ಕಲ್ತೀನಿ, ಇಷ್ಟ ಕಲ್ತರು ಕೂಡ ಇವತ್ತು ನಾನು ಪ್ರೆಸಿಡೆಂಟ್ ಆಗೀನಿ, ಶಬಾಷ್ ಶಬಾಷ್, ಹಿಂಗೆ ಛಲ ಇರ್ಲಿ. ಅಕ್ಕಿ ಕೂಡ ನೋಡ್ರಿ ಬಹಳ ಅನೇಕ ಕಷ್ಟದಾಗ ಅದಾಳ, ಆ ಕಷ್ಟದಾಗಿದ್ರು ಒಬ್ಬ ಛಲದಿಂದ ಮುಂದೆ ಬಂದಾಳ. ತಾಯಿ ನಿನಗೆ ವಂದನೆ, ಆ ಛಲ ಹಂಗ ಇರ್ಲಿ. ಇನ್ನು ಸಾವಿತ್ರಿ ಚೌಡಿ ಬಹಳ ಮುಗ್ಧ ಹುಡುಗಿ, ಏನೂ ಮಾತಿಲ್ಲ, ಬಹಳ ಅವತ್ತು ಹಂಗದಾಳ ಇವತ್ತು ಹಂಗದಾಳ. ತಾಯಿ ನಿನ್ನ ಖುಷಿಯಾಗಿರು, ಚಂದಾಗಿರು, ಮಕ್ಕಳನ್ನ ಬೆಳೆಸು ಅಂತ ಹೇಳ್ತಿದ್ದೇನೆ. ಇನ್ನು ಅನ್ಸೂಯ ಪಾಟೀಲ್ ಬಹಳಷ್ಟು ಒಳ್ಳೆಯ ಮುಗ್ಧ ಮಗು, ತಾಯಿ ದೇವ್ರು ಒಳ್ಳೇದು ಮಾಡ್ಲಿ. ಆಮೇಲೆ ಮಲ್ಲಮ್ಮ ಬೆನಹಾಳ್ ಇವರು ಕೂಡ ಒಳ್ಳೆಯ ವ್ಯಕ್ತಿಗಳು, ಬುದಾಳದವರು. ಆಮೇಲೆ ಯಶೋಧ ಪೂಜಾರ್, ಆವಾಗೂ ಗಿಡ್ಡ ಇದ್ಲು, ಈಗ ಒಂದ್ ತಟ್ಟೆಗೆ ಎತ್ತರ ಆಗ್ಯಾಳ. ಯಶೋಧ ಪೂಜಾರ್ ಬಹಳ ಭಕ್ತಿ, ಸಂತರು, ಅವ್ರ ತಂದೆಯವರು ಸಂತರು ಬಹಳ. ಆ ಸಂತರನ್ನ ಭೇಟಿ ಆದ್ರೆ ನಮ್ಗೆ ದೇವ್ರನ್ನ ಭೇಟಿ ಆದಾಗಿತ್ತು, ಅವ್ರ ಅಪ್ಪನ ಭೇಟಿ ಆದ್ರೆ ದೇವರ ಭೇಟಿ ಆದಂಗ ಆಕಿತ್ತು ನನಗೆ ಅಂತ ಸಂತರು. ಇನ್ನು ಅನ್ನಪೂರ್ಣ ಪಲ್ಯ, ಅನ್ನಪೂರ್ಣ ಪಲ್ಯ ಹೇಳಿದ್ನಲ್ಲ. ಇನ್ನ ಪ್ರಭಾವತಿ ಕಲ್ಯಾಣ್ ಶೆಟ್ಟರ್, ಪ್ರಭಾವತಿ ಕಲ್ಯಾಣ್ ಶೆಟ್ಟರ್ ಇವ್ರು ನಿಜಕ್ಕೂ ಪ್ರಭಾವತಿನೇ. ಸಂಜೋತ ಸುಜಾತ ಇವರ ತಂದೆ ತಾಯಿ ನನ್ನ ಬೆನ್ಗಾವಲು. ಅವ್ರು ಈ ಸರ್ ನಿಮ್ಗೆ ಯಾರ ಏನಾರ ಅಂದ್ರೆ ಹೇಳ್ರಿ, ಅವ್ರು ಹೇಳ್ತಿದ್ಲ ನಾನ ಬರ್ತೀನಿ ಅಂತ. ಅವ್ರ ತಾಯಿ ನಾನಾ ಬರ್ತೀನಿ, ಯಾರು ಏನಾರ ಅಂದ್ರ ನಾ ಬರ್ತೀನಿ ಅಂದ್ರು. ಎಂಥ ಶಕ್ತಿ, ಎಂತ ಅವ್ರ ತಂದೆ ಎಲ್ಲೇ ಮಂಗಳೂರಾಗ ಇದ್ಕೊಂಡು ಮಕ್ಕಳನ್ನ ಬೆಳೆಸಿ ಇಡೀ ಮನೆತನವನ್ನ ಉದ್ಧಾರ ಮಾಡಿದ. ಇನ್ನು ಯಾರಾದ್ರೂ ಉಳಿದ್ರೇನ್ರಿ? ಯಾರು ಉಳಿದ್ರಿ? ಎರಡು ಸ್ವಲ್ಪ ಎದ್ದು ನಿಂತ ಹೇಳಿ. ಯಾರು ಉಳಿಲಿಲ್ಲ? ಅದಕ್ಕ ಎಲ್ಲರಿಗೂ ಶರಣು. ತಂದೆ 11ನೇದ್ದು ಬೇಡ, 10ನೇದ್ದು ಬೇಡ, ಸಾಕ್ರಿಪ್ಪ ಯಪ್ಪ ಸಾಕ್ರಿ. ಅದಕ್ಕೆ ದಯಮಾಡಿ ನಮಗ ಸ್ವಲ್ಪ ಬಹಳ, ಯಾಕಂದ್ರೆ ಬಡತನ ಅದ, ಅದಕ್ಕೂ ಉತ್ತರ ಕೊಟ್ರ ನಂಗ ಬಡತನ ಐತ್ರಿ, ನಾವು ಪಟ್ಟಿ ಹಾಕಲ್ಲ ಅಂದ್ರೆ ಹೋದ್ ಸರ ಇಬ್ಬರ ಕೂಡ ಊಟ ಮಾಡಿದ್ರು. ಯಾರು? ಶರಣಪ್ಪ ಮುಗುಳಿ ಅವರು, ಅಶೋಕಪ್ಪ ಯಾವಾಗ ಮಾಡ್ಕೊಂಡು ಇದ್ದಂಗ್ ಇದ್ದಂಗ್ ಇದ್ದಂಗಿತ್ತಂಗ್ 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 ಇದ್ದಂಗಿತ್ತ ಇದ್ದಂಗ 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 ಸಿದ್ಧ ಬಿದ್ದ ಸಿದ್ಧ ಬಿದ್ದ ಎದ್ದ ಬಿದ್ದ ಗಿಂತಂಗ್ ಗಿಂತಂಗ್ ಇದ್ದಂಗಿತ್ತಂಗ್ ಇದ್ದಂಗಿತ್ತಂಗ್ ಇದ್ದಂಗ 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 ಇದ್ದಕ್ಕಿದ್ದಂಗ ಇದ್ದಂಗ ಇದ್ದಕ್ಕಿದ್ದಂಗ ಇದ್ದಂಗ ಇದ್ದಕ್ಕಿದ್ದಂಗ ಇದ್ದಂಗ ಇದ್ದಕ್ಕಿದ್ದಂಗ ಇದ್ದಂಗ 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 ಸಿದ್ಧ ಬೆದ್ದ ಎದ್ದ. ಮುಕ್ತಾಯವಾಯಿತು. ತಾವೆಲ್ಲ ನಮ್ಮನ್ನೆಲ್ಲರನ್ನು ಕರೆಸಿ ನಮ್ಮನ್ನೆಲ್ಲರೂ ಪುಣ್ಯವಂತರನ್ನು ಮಾಡಿ ನಮ್ಮನ್ನೆಲ್ಲ.
ನಡೆಸಿದ್ದೀವಿ. ಇದಕ್ಕೆಲ್ಲ ಕಾರಣೀಕರ್ತರು ಯಾರಂದ್ರೆ ನನ್ನ ಸನ್ಮಿತ್ರರು, 96-97ನೇ ಬ್ಯಾಚಿನ SSLCಯ ವಿದ್ಯಾರ್ಥಿಗಳಾಗಿ ನಾವೇನು ಕಲ್ತಿದ್ದೀವಲ್ಲ ನಮ್ಮ ಸಹಪಾಠಿಗಳು, ಅದೇ ರೀತಿಯಾಗಿರುವಂತ ನನ್ನ 93-94ನೇ ಸಾಲಿನ ಸನ್ಮಿತ್ರರು ಇದಕ್ಕೆ ಕಾರಣರಾಗಿದ್ದಾರೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರಾಗಿದ್ದಾಗ ನಾವು 93-94ನೇ ಸಾಲಿನಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣವನ್ನ ಸೇರಿದಾಗ ನಮಗೆ ಬಹಳಷ್ಟು ನೆನಪುಗಳಿದಾವೆ. ಬಟ್ ನನ್ನ ಅನಿಸಿಕೆ ಹೇಳಿಕ್ ಬಂದಿಲ್ಲ ಇಲ್ಲಿ. ಪ್ರಾಸ್ತಾವಿಕ ನುಡಿ ಇರೋದ್ರಿಂದ ಸಂಕ್ಷಿಪ್ತವಾಗಿ ನಾನು ಎರಡು ಮಾತುಗಳನ್ನು ಮುಗಿಸ್ತಿದ್ದೀನಿ. ಶಿಕ್ಷಣ ಯಾವಾಗಲೂ ಮೂರು ಗುರುತರವಾಗಿರುವಂತಹ ಜವಾಬ್ದಾರಿಗಳನ್ನು ಹೊಂದಿರಬೇಕು ಅಂತ. ಒಂದನೇದು ಮಾರ್ಕ್ಸ್ ಓರಿಯೆಂಟೆಡ್ ಅಂತ ಇದೆ, ಇನ್ನೊಂದು ವ್ಯಾಲ್ಯೂ ಓರಿಯೆಂಟೆಡ್ ಅಂತ ಇರುತ್ತೆ, ಮಾರಲ್ ಎಜುಕೇಶನ್ ಅಂತ ನಾವೇನ್ ಕರಿತೀವಲ್ಲ, ಮೌಲ್ಯ ಶಿಕ್ಷಣದ ಒಂದು ಜ್ಞಾನವನ್ನು ಹೊಂದಿರುತ್ತೆ. ಇನ್ನೊಂದು ಜ್ಞಾನಾರ್ಜನೆಯ ಮೂಲಕ ನಾವು ಶಿಕ್ಷಣವನ್ನ ಪಡಿಬೇಕು. ಒಂದು ಜ್ಞಾನ, ಒಂದು ಮೌಲ್ಯ ಶಿಕ್ಷಣ, ಇನ್ನೊಂದು ಅಂಕಗಳನ್ನ ಗಳಿಸುವ ಸಲುವಾಗಿ ವಿದ್ಯಾರ್ಜನೆಯನ್ನ ನಾವು ಮಾಡ್ತಾ ಇರ್ತೀವಿ. ಹಾಗಾದ್ರೆ ಗುರುಗಳು ಶಿಕ್ಷಕರ ಹತ್ರ ನಾವು ಒಳ್ಳೆಯ ಗುಣಗಳನ್ನ ಕಲ್ತೀವಿ. ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದ್ರೆ ಅವರು ನಮಗೆಲ್ಲ ಬುನಾದಿಗಳಿದ್ದಂಗೆ. ಅದ್ರ ಮೇಲೆ ನಾವು ಗೋಡೆಯನ್ನ ಕಟ್ತೀವಿ. ಯಾವುದೋ ಒಂದು ಬಿಲ್ಡಿಂಗ್ ಕರೆಕ್ಟ್ ಆಗಿ ನಿಲ್ಬೇಕು ಅಂದ್ರೆ ಅದು ಮೊದಲು ಬುನಾದಿ ಚೆನ್ನಾಗಿರ್ಬೇಕು. ಓದಕ ಬರೆಯಕ ಬರ್ಲಾರ್ದನ ನಾವು ಏನಾದ್ರೂ ಮುಂದೆ ಹೋದ್ವಿ ಅಂದ್ರ ನಾವು ಅಂತ ಶಿಕ್ಷಣವನ್ನ ಏನ್ ಮಾಡ್ತೀವಿ ಅಂದ್ರೆ ಹುಟ್ಟು ಹಾಕಿಬಿಡ್ತೀವಿ. ಹಾಗಾಗಿ ದಯವಿಟ್ಟು ನೆನ್ಪಿಟ್ಕೊಳ್ಬೇಕು, ಮಕ್ಕಳನ್ನ ನಾವು ಶಾಲೆಗೆ ಏನ್ ಹಚ್ತಿದೀವಲ್ಲ ಇವಾಗ ನಾವು ಏನ್ ಮಾಡ್ತಿದೀವಿ ಅಂದ್ರೆ ನಮ್ಮ ಮಕ್ಕಳನ್ನ ಒಂದ್ ರೀತಿ ಅಂಕಗಳನ್ನ ಗಳಿಸುವ ನಿಟ್ಟಿನಲ್ಲಿ ಅವ್ರನ್ನ ಯಾವಾಗ್ಲೂ ಏನ್ ಮಾಡ್ತಿದ್ವಿ, ಫಸ್ಟ್ ರ್ಯಾಂಕ್ ಬರ್ಬೇಕು ನನ್ನ ಮಗ, ಸೆಕೆಂಡ್ ರ್ಯಾಂಕ್ ಬರ್ಬೇಕು ನನ್ನ ಮಗ. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಶಿಕ್ಷಣ ಹಂಗ ನಿರ್ಮಿತ ಆಗಿರಂಗಿಲ್ಲ. ನಾವು ಕಲಿತಿರುವಂತ ಮಾರ್ಕ್ಸ್ ಕಾರ್ಡು ಅದು ಎದಕ್ಕೂ ಬರಂಗಿಲ್ಲ. ನಾವು ಕಲಿತಿರುವಂತ ಶಿಕ್ಷಣ ಏನಾದ್ರೂ ಸಮಾಜಮುಖಿಯಾಗಿದ್ರೆ ಮಾತ್ರ ಆ ಶಿಕ್ಷಣಕ್ಕೊಂದು ಅರ್ಥ ಇರುತ್ತೆ.
ನಾವು IAS ಮಾಡಿದ್ವಿ, IPS ಮಾಡಿದ್ವಿ, KAS ಮಾಡಿದ್ವಿ, ಫಸ್ಟ್ ಕ್ಲಾಸ್ ಬಂದ್ವಿ, ಫಸ್ಟ್ ರ್ಯಾಂಕ್ ಬಂದ್ವಿ. ಸಮಾಜಕ್ಕೆ ನಮಗಿಂದ ಬರೀ ಕೆಟ್ಟ ಕೆಲಸಗಳಾದವು ಅಂದ್ರೆ ನಮ್ಮಿಂದ ಆ ಶಿಕ್ಷಣ ಎದಕ್ಕೂ ಹತ್ತಂಗಿಲ್ಲ. ಅವಾಗ ಗುರುತರವಾಗಿರುವಂತ ಜವಾಬ್ದಾರಿ ಯಾರ ಮೇಲೆ ಹೊರಿಸ್ತಾರ ಅಂದ್ರೆ ಯಾರು ನಿನ್ ಕಲಿಸ್ದವ ಅಂತ ಕೇಳ್ತಾರ. ಮೊದಲು ಮಾತಾಡೋ ಮಾತಿದೆ ಅವರು, ತಂದೆ ತಾಯಿನ ಬೈಯಂಗಿಲ್ಲ ಅವರು. ಅದಕ್ಕೆ ಸರ್ವಜ್ಞ ಹೇಳ್ಯಾನ, ವಿದ್ಯೆ ಕಲಿಸದ ಗುರು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಂದ್ರೆ, ದಯವಿಟ್ಟು ನಾವು ನೆನ್ಪಿಟ್ಕೊಳ್ಬೇಕು, ನಮಗ್ ಕಲಿಸಿರುವಂತ ಶಿಕ್ಷಣ ಏನಿದೆಯಲ್ಲ. ಈಗ ಧರ್ಮಾಯ್ತ ಸರ್ ಮಿಸ್ಸಸ್ ಅವ್ರು ಇಲ್ಲೇ ಕುಂತಿದ್ದಾರೆ. ಅವರು ಹಳಗನ್ನಡ ಪಾಠ ಮಾಡಕತ್ತಿದ್ರ, ಇಲ್ಲ ಸಂಧಿ ಸಮಾಸ ಹೇಳಕತ್ತಿದ್ರ ಅಂದ್ರ ಕೈಯಾಗ ಒಂದ್ ಬರ್ಲ್ ಇರ್ತಿತ್ತು. ಹೊಡೆದಂದ್ರೆ ಯಾರು ಹೊಡಿತಾರಂತ ಗೊತ್ತಿರ್ಲಿಲ್ಲ, ಸುಮ್ಮನೆ ಕೈಗೆ ಬರ್ದು ಬಿತ್ತಲ್ಲೇ ಮೊದಲು ಹೇಳ್ಬೇಕಿಲ್ಲ ಅಂತಿದ್ರು ಅವರು. ಒಂದ್ ಬರ್ತ್ ಬಿದ್ದ ಮೇಲೆ ಆನಂತರ ಹೇಳ್ತಿದ್ರು ಅವರು.
ನಾವು ಅಧ್ಯಯನ ಮಾಡ್ತಾ ಹೋದಾಗ ಮಾತ್ರ ಹೆಚ್ಚಿಗೆ ಯಾರು ಕಠಿಣ ಶ್ರಮ ವಹಿಸಿ ಆ ವಿದ್ಯಾರ್ಜನೆಯಲ್ಲಿ ಭಾಗವಹಿಸಿ ಒಂದು ಕೆಲಸವನ್ನು ಯಾರು ಮಾಡ್ತಾರೋ ಅವರಿಗೆ ವಿದ್ಯಾರ್ಜನೆ ಏನತಕ್ಕಂಥದ್ದು ಜ್ಞಾನದ ಮೂಲಕವಾಗಿ ಅವರಿಗೆ ಲಭಿಸುತ್ತಾ ಅಂತಕ್ಕಂಥದ್ದನ್ನು ನಾನಿಲ್ಲಿ ಹೇಳ್ಬೋದು. ಹಾಗಾದರೆ ಶಿಕ್ಷಣದಿಂದ ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿ ಆಗತಕ್ಕಂಥದ್ದು ಶಿಕ್ಷಣದ ಒಂದು ಉದ್ದೇಶ. ಹಾಗಾದರೆ ಪ್ರತಿಯೊಬ್ಬರೂ ಶಿಕ್ಷಣವನ್ನು ಕಲಿಬೇಕು. ಹಾಗಾದ್ರೆ ಕಲಿಯೋದ್ರಿಂದ ಏನು ಸಿಗುತ್ತೆ ನಮಗಂತಂದ್ರೆ ಶಿಸ್ತು ಸಿಗುತ್ತೆ, ಸಂಯಮ ಸಿಗುತ್ತೆ, ಸಂಘಟನೆ ಆಗುತ್ತೆ, ಸಮಾನತೆ ಬರುತ್ತೆ ಮತ್ತು ಜ್ಞಾನ ಬರುತ್ತೆ, ತಿಳುವಳಿಕೆ ಬರುತ್ತೆ, ಕೌಶಲ್ಯ ಬರುತ್ತೆ. ಇವೆಲ್ಲವೂ ಶಿಕ್ಷಣದ ಮೂಲಕನೇ ಆಗುತ್ತೆ. ಹಾಗಾದರೆ ಎಲ್ಲರೂ ಪ್ರತಿಯೊಬ್ಬ ಶಿಕ್ಷಣವನ್ನು ನಾವು ಕಲಿತಾಗ, ಗುರುವಿನಿಂದ ಇದನ್ನು ಕಲಿತಾಗ ಒಂದು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಒಂದು ಉನ್ನತ ಸ್ಥಾನವನ್ನು ಹೊಂದತಕ್ಕಂಥ ಒಂದು ಇದು ಪದ್ಧತಿ ನಮಗೆ ಲಭಿಸುತ್ತೆ. ಹಾಗಾದರೆ ಜ್ಞಾನವನ್ನು ಯಾರು ಹೆಚ್ಚಿಗೆ ಅಳವಡಿಸ್ಕೊಳ್ತಾರೋ, ಅಂದರೆ ಹೆಚ್ಚಿಗೆ ಅಧ್ಯಯನವನ್ನು ಮಾಡ್ತಾರೋ ಅವರು ಒಂದು ಸಮಾಜದ ಸೇವೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಸಮಾಜ ಸೇವೆ, ರಾಷ್ಟ್ರ ಸೇವೆ ಮತ್ತು ಅಲ್ಲಿ ಬರ್ತಕ್ಕಂಥ ಕುಟುಂಬದಲ್ಲಿ ಸಹಿತ ಅವನು ತನ್ನ ಪಡೆದಂಥ ಜ್ಞಾನವನ್ನು ಪ್ರಯೋಗ ಮಾಡ್ಬೋದು. ಈ ರೀತಿ ಮಾಡುವುದರಿಂದ ಆ ವ್ಯಕ್ತಿಯ ಒಂದು ಸೇವೆ ಕುಟುಂಬಕ್ಕಾಗುತ್ತೆ, ಸಮಾಜಕ್ಕಾಗುತ್ತೆ ಮತ್ತು ರಾಷ್ಟ್ರಕ್ಕೆ ಆಗುತ್ತೆ. ಇದರಿಂದ ಒಂದು ಒಳ್ಳೆಯ ರಾಷ್ಟ್ರವನ್ನು ಕಟ್ಟಲಿಕ್ಕೆ ಅದು ಸಹಾಯ ಆಗುತ್ತೆ. ಇಲ್ಲಿ ನಾವು ಗುರುವೇ ಮುಖ್ಯ ಅಂತಕ್ಕಂಥದ್ದು ಬಂದಾಗ ಗುರು ಯಾವ ರೀತಿ ಇರ್ತಾನೆ ಅಂತಕ್ಕಂಥದ್ದನ್ನು ಸರ್ವಜ್ಞ ಈ ರೀತಿಯಾಗಿ ಹೇಳ್ತಾನೆ. ಅರಿವಿನ ಅರಿವು ತಾ ಧರೆಯೊಳಗೆ ಮೆರೆದಿಹುದು, ಅರಿವಿನ ಅರಿವ ಹರಿವ ಹರಿಹರರು ಬೊಮ್ಮನು ಹರಿಹರೈ ಸರ್ವಜ್ಞ.
ಬಂದಿದ್ದು ಬರ್ಲಾರ್ದವ್ರದ್ದು.
ಅಂದ್ರೆ ಜ್ಞಾನಕ್ಕೆ ಮೂಲ ಸ್ವರೂಪಿಯಾದವನು ಗುರು. ಅವನು ಭೂಮಿಯ ಮೇಲೆ ಪ್ರತ್ಯಕ್ಷವಾಗಿ ಕಾಣ್ತಾನೆ. ಗುರು ಪ್ರತ್ಯಕ್ಷವಾಗಿ ಭೂಮಿಯ ಮೇಲೆ ಕಾಣ್ತಾನಂತಂದ್ರೆ ನಾವು ಕಾಣಲಾರದ ಗುರುವಿಗೆ, ಇದು ದೇವರಿಗೆ ನಾವು ಏನು ಮಾಡ್ತೀವಿ ಅಂತಂದ್ರೆ ಅವರಿಗೆ ಗುಡಿಗೆ ಹೋಗಿ ಗುರುವಿನ ದೇವರ ದರ್ಶನವನ್ನು ಪಡಿತೀವಿ. ಅವರಿಗಿಂತ ಹೆಚ್ಚಾಗಿ ಇಲ್ಲಿ ಭೂಮಿ ಮೇಲೆ ಅಡಗಿರ್ತಕ್ಕಂಥ, ಭೂಮಿಯ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥ ದೇವರು ಯಾವ್ರಂತ ಗುರು. ಆ ಗುರುವನ್ನು ನಾವು ಏನು ಮಾಡ್ತೀವಿ ಅಂತಂದ್ರೆ ಪೂಜಿಸ್ಬೇಕು, ವಂದಿಸ್ಬೇಕು, ಗೌರವಿಸ್ಬೇಕು ಅಂತಕ್ಕಂಥ ಭಾವನೆ ನಿಮ್ಮಲ್ಲಿ ಬಂದದ್ದು. ಹಾಗಾದರೆ ಆ ಭಾವನೆ ನಿಮ್ಮಲ್ಲಿ ಬಂದತ್ತಂತಂದ್ರೆ ಹರಿಹರರು ಈ ಗುರುವಿನ ಮಹಿಮೆಯನ್ನು ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಸರ್ವಜ್ಞ ಹೇಳ್ತಾನೆ. ಗುರುವಿನ ಮಹಿಮೆಯನ್ನು ಈ ದೇವರುಗಳು ಸಹಿತ ಅರಿಯಲಾರರು. ಅಂತ ಒಂದು ಗುರುವಿನ ಮಹಿಮೆಯನ್ನು ನೀವು ತಿಳ್ಕೊಂಡಿದ್ದೀರಿ ಎಲ್ಲರೂ. ಆ ಗುರುವಿನ ಮಹಿಮೆಯನ್ನು ತಿಳ್ಕೊಂಡು ಗುರುವಿಗೆ ಸನ್ಮಾನವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿರಿ. ಹಾಗಾದರೆ ಈ ಕಾರ್ಯಕ್ರಮ ಹಮ್ಮಿಕೊಂಡಿರಿ ಅಂತಂದ್ರೆ ಇದು ಒಂದು ಜಾತ್ರೆ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. ಯಾಕಂದರೆ ಇಲ್ಲಿ ಎಲ್ಲರೂ ಸೇರಿದ್ದೀರಿ, ವಿದ್ಯಾರ್ಥಿ ವಿದ್ಯಾರ್ಥಿಗಳು ಎಲ್ಲರೂ ಸೇರಿದ್ದೀರಿ ಗುರುವಿಗೆ ಸನ್ಮಾನ ಮಾಡ್ಬೇಕಂತಕ್ಕಂಥ. ಹಾಗಾದರೆ ಗುರುವಿಗೆ ಸನ್ಮಾನ ಮತ್ತು ಈ ಜಾತ್ರೆ ಯಾವ ರೀತಿ ನಡೀತಕ್ಕಂಥ ನನ್ನದೇ ಆದ ಒಂದು ಇದರಲ್ಲಿ ನಾಲ್ಕು ಮಾತಿನಲ್ಲಿ ಹೇಳ್ತಾ ಇದ್ದೀನಿ. ಇದು ಶಿಕ್ಷಣವೆಂಬ ತೇರಿನಲ್ಲಿ ಗುರು ಎಂಬ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಮನವೆಂಬ ಹಗ್ಗವನ್ನು ಸೇರ್ಪಡಿಸಿ ಭಕ್ತಿ ಶ್ರದ್ಧೆಯಿಂದ ಸನ್ಮಾನವೆಂಬ ಪುಷ್ಪವನ್ನು ಅರ್ಪಿಸಿ ಗುರುವನ್ನು ಜೈ ಗುರುವೇ ಜೈ ಗುರುವೇ ಎಂದು ಜೈಕಾರ ಹಾಕುತ್ತಾ ಹೇಳ್ತಕ್ಕಂಥ ಒಂದು ತೇರಿನ ಸಂಭ್ರಮ ಅಂತಕ್ಕಂಥದ್ದನ್ನು ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ. ಆದ್ದರಿಂದ ಗುರುವಿಗೆ ಸನ್ಮಾನ ಮಾಡಿ ಗೌರವವನ್ನು ಸಲ್ಲಿಸಿ ಅವರಿಂದ ಒಂದು ಆಶೀರ್ವಾದ ಪಡ್ತಕ್ಕಂಥ ತಮ್ಮೆಲ್ಲರಿಗೂ ಆ ಗುರು ಆಯುರಾರೋಗ್ಯ ಸಂಪತ್ತನ್ನು ನೀಡಲಿ ಅಂತಂದು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.